ಎಲ್ರಿಗೂ ನಮಸ್ಕಾರ. ಶಿವಣ್ಣ ಮಾತಾಡ್ಮೇಲೆ ನಾವೇನು ಮಾತಾಡೋದೇ ಬೇಡ, ಎಲ್ಲ ಮಾತಾಡ್ಬಿಟ್ರು ಅವರು, ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ. ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಆ್ಯಸ್ ಎ ಡೈರೆಕ್ಟರ್ ಆಗಿ ಒಂದು ವರ್ಷ ಆಯ್ತು ಶೂಟಿಂಗ್ ಮುಗಿದು ಯು ಐ ಇನ್ನೂ ನಾನೇ ಕುಂಬಳಕಾಯಿ ಹೊಡೆದಿಲ್ಲ, ಇನ್ನೂ ಡೌಟ್ ಏನಾರ ಬೇಕಾ ಏನಾರ ಬೇಕಾ ಅಂತ. ಏನು ಕಾನ್ಫಿಡೆಂಟಾಗಿ ಕುಂಬಳಕಾಯಿ ಹೊಡೆದು ಯಾವ ಖುಷಿಯಲ್ಲಿ ಕೂತಿದ್ದೀರಾ ನೋಡಿ. ಇದು ಪರ್ಫೆಕ್ಷನಿಸ್ಟ್ ಅಂದ್ರೆ. ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡಬೇಕು ಅಂತ. ಇವ್ರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ, ಫಿಲಮ್ನೇ ಮಾಡ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದ್ದಾರೆ. ಅದನ್ನು ನೋಡಿ ಪ್ರೊಡ್ಯೂಸ್ ಮಾಡ್ತೀರಾ, ನೀವೆಂತ ಕಿಲಾಡಿ ಇರಬೇಕು. ಪ್ರತಿ ಸೀನು ಪ್ರತಿ ಶಾಟ್ ತರಿಸ್ಕೊಂಡು ಎಲ್ಲಿ ಅದು ತೋರಿಸು ಇದು ತೋರಿಸು, ಇದು ಹಂಗೆ ಬಂದಿದ್ಯಾ, ಹಾಂ ಓಕೆ ಪಕ್ಕ ಅಂತ. ಅವರು ಅಷ್ಟೇ, ಸರ್ ಇದು ಪಕ್ಕ ಇದೆಯಾ ಪಕ್ಕ, ಎವ್ರಿಥಿಂಗ್ ಇಷ್ಟು ಪ್ಲ್ಯಾಂಡ್ ಆಗಿ ಮೋಸ್ಟ್ಲಿ ಹಾಲಿವುಡಲ್ಲಿ ಕೇಳಿದೆ ಈ ಥರ ಮಾಡ್ತಾರೆ ಅಂತ. ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿದ್ದು ಇದೇ ಫಸ್ಟ್ ಸಿನಿಮಾ ಈ ಥರ ಮಾಡಿರೋ ಸಿನಿಮಾ. ನಿಜವಾಗ್ಲೂ ನೀವು ಮ್ಯೂಸಿಕ್ ಡೈರೆಕ್ಟರ್ಗೆ ಆಲ್ರೆಡಿ ಬಿಡಿ ಎಲ್ಲ ರೆಕಾರ್ಡು ಮುರಿದು ಬಿಟ್ಟಿದ್ದೀರಾ, ಬಟ್ ಡೈರೆಕ್ಟರಾಗಿ ಈ ಥರ ಎಂಟ್ರಿ ಕೊಟ್ಟಿರೋದಿದೆಯಲ್ಲ, ಇನ್ನು ಮುಂದೆ ನಾವು ನಿಮ್ಗೆ competitor. Thank you, thank you. ಆಮೇಲೆ ನಿಮಗೆಲ್ಲ ಗೊತ್ತಿಲ್ಲ, ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು, ರೈಟ್ರು, ಆರ್ಟಿಸ್ಟ್ ಎಲ್ಲ. ಅವರು ಇದನ್ನು ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ ಎಷ್ಟು ಇದಿದೆ ಎಲ್ಲ. ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್, ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂಥ ಸ್ಟೋರಿ, ಒಳ್ಳೆ ಥಾಟ್ ಇರುವಂಥ ಸ್ಟೋರಿ. ಅದು ನೀವು ನೋಡಿ ನಿಮ್ಗೆ ಗೊತ್ತಾದ, ನಾವು ಹೇಳಬಾರ್ದು ಅದನ್ನು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸತ್ಯ ಹೆಗ್ಡೆ ಅವ್ರು ಮಾತಾಡೋಂಗಿಲ್ಲ, ಇಂಥ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ, ಇಲ್ಲಿ ಸಿಕ್ಕಾಕೊಂಡ್ರು. ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು. ಭಾಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ಥರ ಇತ್ತು ಶೂಟಿಂಗ್ ಹೋದ್ರೆ. ಫಸ್ಟ್ ಆಫ್ ಆಲ್ ಶಿವಣ್ಣ ಇದ್ರೆ ಬಿಡಿ ಅದು ಪಿಕ್ನಿಕ್ಕೆ, ಅವ್ರು ಎಂಥ ಮೂಡಲ್ಲಿದ್ರು ಜಾಲಿ ಮಾಡಿ ಖುಷಿ ಮಾಡಿ, ಯಾಕಂದ್ರೆ ಅವ್ರು ಹಂಗಿರ್ತಾರೆ. ಏನಂದ್ರೆ the most simplest star, the most ಏನು ಅದು ಏನು ಹೇಳ್ಬೇಕು ಗೊತ್ತಾಗಲ್ಲ, ಆ ಥರ ಸೂಪರ್ ಸ್ಟಾರ್ ಇವರು. ಎಂಥವ್ರು ಬಂದರೂ ಕೂಡ ಏನು ಹೇಳಿ ಇಷ್ಟೇ ಇಷ್ಟು ಅಹಂಕಾರ ಇದ್ರು ಅದೆಲ್ಲ ಮುರಿದಾಗ ಅವ್ರ ಪಕ್ಕದಲ್ಲಿ ಕೂತ್ಕೊಂಡ್ಬಿಡ್ಬೇಕು, ಆ ಥರ ಇರ್ತಾರೆ ಅವರು. ಅದಕ್ಕೆ ಅವ್ರ ಜೊತೆ ಎಷ್ಟು ಸಿನಿಮಾ ಕರೆದ್ರು ಕೂಡ ಅವ್ರ ಜೊತೆ ಅಂದರೆ ಎಸ್ ಅಂತೀವಿ ನಾವು. ಸೊ ಅದೊಂದು ನಮ್ಮ ನಮ್ಮ ಅದೃಷ್ಟ ಅದು. ಅವ್ರ ಜೊತೆ ನಾನು ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದ್ದೀವಿ. ತುಂಬ ಅದ್ಭುತವಾದಂಥ ಇದು. ಆದಷ್ಟು ಬೇಗ ಸಿನಿಮಾ ತೋರಿಸಿ, ಬೇಗ ಆದಷ್ಟು ಸಿ ಜಿ ಕರೆಕ್ಟಾಗಿ ಆದಷ್ಟು ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಬೇಗ ಮುಗಿಸಿ ಗುರುವೇ. ಒಂದು ವರ್ಷದಲ್ಲಿ ಆಗುತ್ತಲ್ಲ? ಇನ್ನೂ ಬೇಗ ಆಗುತ್ತಾ? ಯು ಐಗಿಂತ ಮುಂಚೆ ಬರ್ತೀರಾ? ಇಲ್ಲ ಇಲ್ಲ. ಓಕೆ, ಎಲ್ರಿಗೂ thank thank ಎಲ್ಲ ಪತ್ರಿಕಾ ಮಾಧ್ಯಮ ಏನು ಮಿತ್ರರಿಗೆಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಈ ಪಿಕ್ಚರ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. I wish you all the best. Forty five nine super hit ಆಗಲಿ. Thank you.
ವಾ ವಾ, ನಮಗ್ ನೀವು ಹಾಲಿವುಡ್.